ಇಲ್ಲಿ ಕೆಲವರು ಬೀದಿಯಲ್ಲಿ ಪಾಪ ಈ ಕೇಸರಿ ಕಟ್ಕೋತಾರೆ, ಉದ್ದ ನಾಮ ಹಾಕೋತಾರೆ. ಹಿಂದೂಗಳ ದೇವಸ್ಥಾನ ಆಗಿದ್ರೆ ನಾನು ಕಳೆದ ಏಳೆಂಟು ತಿಂಗಳುಗಳಿಂದ ಯಾವಾಗ ನಮ್ಮ ಕೈಗೆ ಅದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನವನ್ನು ಅನ್ಯ ಮತೀಯರು ಹೀಗೆ ಹೀಗೆ ಮಾಡಿಕೊಂಡು ಅವರ ತೆಕ್ಕೆಗೆ ಹಾಕೊಂಡಿದ್ದಾರೆ ಅಂತ ಹೇಳಿ ದಾಖಲೆಯನ್ನು ಇಟ್ಟು ಉಜಿರೆಯ ರಾಷ್ಟ್ರೀಯ ಜಾಗರಣ ವೇದಿಕೆಯ ಸಾರ್ವಜನಿಕ ಗಣೇಶೋತ್ಸವದ ಸಭೆಯಲ್ಲಿ ಅದನ್ನು ಡಿಕ್ಲೇರ್ ಮಾಡ್ತೇನೆ ನಾನು. ಧರ್ಮಸ್ಥಳ ಅನ್ನುವಂಥದ್ದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಹಿಂದೂ ದೇವಸ್ಥಾನ, ಕೋಟ್ಯಾಂತರ ಹಿಂದೂ ಭಕ್ತರ ಸ್ಥಾನ ಅದು, ಅದು ಧರ್ಮ ಕ್ಷೇತ್ರ ಅದು, ಅದು ನ್ಯಾಯಪೀಠ ಅದು.
ಆ ಪುಟ್ಟ ಬಾಲಕಿ ತನ್ನ ಮನೆಯಿಂದ ದೂರವಾಗಿದ್ದು ಹಾಗೂ ಈ ರೇಪ್ ಆ್ಯಂಡ್ ಮರ್ಡರ್ ಆಗಿ ಈ ದಾರುಣ್ಯ ಘಟನೆ ನಡೆದಿದ್ದನ್ನು ಆ ಕುಟುಂಬ ಹೇಗೆ ಸಹಿಸಿಕೊಳ್ಳುತ್ತಿದೆಯೋ ಮಾನವೀಯತೆಯ ದೃಷ್ಟಿಯಿಂದ ನಾವು ಚಿನ್ ಚಿಂತಿಸಬೇಕಾಗಿದೆ ಮತ್ತು ಇದನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ.
ಭಾರತ ದೇಶದ ಒಳಗಿನ ಎಂಬತ್ತೇಳು ಪರ್ಸೆಂಟ್ ಹಿಂದೂಗಳ ಆಸ್ತಿ ಅದು, ಸನಾತನ ಹಿಂದೂ ಧರ್ಮದ ಆಸ್ತಿ ಇವತ್ತು ಅನ್ಯಮತೀಯರ ಪಾಲಾಗಿದೆ, ದಾಖಲೆ ಸಮೇತ ಪಾಲಾಗಿದೆ.
ಬಂಧುಗಳೇ, ಕನ್ನಡ ಕರ್ನಾಟಕ ನಾಡಿನಲ್ಲಿ ಆರು ಕೋಟಿ ಜನತೆ ತೀವ್ರವಾಗಿ ಖಂಡಿಸಬೇಕು.
ಒಂದು ಸಲ ಎಂಡೋಮೆಂಟ್ ದೇವಸ್ಥಾನ ಆಗಿರುವಂತದ್ದು ಇವತ್ತು ಹೇಗೆ ಪ್ರೈವೇಟ್ ದೇವಸ್ಥಾನ ಆಗ್ತದೆ?
ಏಕೆಂದರೆ ಇದು ಅವಳ ಕುಟುಂಬಕ್ಕೆ ಆದ ಒಂದು ದುರ್ಘಟನೆ ಅಲ್ಲ, ಇದು ಇಡೀ ಕರ್ನಾಟಕಕ್ಕೆ ಆದ ಒಂದು ಅವಮಾನ, ನಡೆ ನಡೆಯಬಾರದಂಥ ದುರ್ಘಟನೆ ಎಂಬುದು ನಮ್ಮ ಅಭಿಪ್ರಾಯ.
ಹೇಗೆ ಆಗ್ತದೆ? ಈಗ ಸಮೀರ್ ಎಂ ಡಿ ಒಂದು ಹೆಣ್ಣು ಹೆಣ್ಣುವಿನ ಅತ್ಯಾಚಾರ ಆಗಿದೆ, ದೇವಸ್ಥಾನ ಪರಾಭರ ಆಗಿದೆ, ಅನ್ಯರ ಕೈಗೆ ಹೋಗಿದೆ ಅಂತ ಹೇಳಿದ ತಕ್ಷಣ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ದೇವಸ್ಥಾನ ಯಾರ ಹೆಸರಲ್ಲಿ ಇದೆ ನೋಡಿ ಪಾಪಿ, ಕೇಸರಿ ಶಾಲ ಹಾಕುವಂತ ಪಾಪಿಗಳೇ ನೋಡಿ.
ಈ ದುರ್ಘಟನೆ ನಡೆದು ಎರಡು ಸ ನಡೆದು ಎರಡು ಸಾವಿರದ ಹನ್ನೆರಡರಲ್ಲಿ ಇಲ್ಲಿಯವರೆಗೆ ಹನ್ನೆರಡು ವರ್ಷ ಹದಿಮೂರು ವರ್ಷ ಕಳೆದರೂ ಇಲ್ಲಿಯವರೆಗೆ ಯಾವುದೇ ನ್ಯಾಯ ಸಿಗಲಿಲ್ಲ ಆ ಬಾಲೆಗೆ, ಆ ಕುಟುಂಬಕ್ಕೆ.
ನೀವು ಇವತ್ತು ಕಮೆಂಟ್ ಹಾಕ್ತಿರಲ್ಲ, ಫೇಕ್ ಐಡಿಗಳಲ್ಲಿ ಬರಿತೀರಲ್ಲ ಪಾಪಿಗಳೇ, ನಿಮ್ಗೆ ದಾಖಲೆ ಬೇಕು.
ಏಕೆ ಎಂಬುದು ನಮ್ಮ ಯಕ್ಷ ಪ್ರಶ್ನೆಯಾಗಿದೆ. ಏಕೆಂದರೆ ನಮ್ಮ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು
ಧರ್ಮಸ್ಥಳ ದೇವಸ್ಥಾನ ಯಾರ ಹೆಸರಲ್ಲಿದೆ? ಯಾರ ಅಲ್ಪಸಂಖ್ಯಾತರ ಹೆಸರಲ್ಲಿದೆ?
ಈ ಪ್ರಕರಣವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡಿಲ್ಲ.
ಆ? ಹಿಂದೂ ದೇವಸ್ಥಾನ ಹೇಗೆ ಹೇಳ್ತೀರಿ?
ಅವರಿಗೆ ಆದ ರೇಪ್ ಆ್ಯಂಡ್ ಮರ್ಡರ್ ಕೇಸ್ಗಿಂತಲೂ ಕೂಡ ಆ ಕುಟುಂಬಕ್ಕೆ ತೀವ್ರವಾದ ಒಂದು ಆಘಾತವನ್ನು ನೀಡಿದ್ದಾರೆ ಈ ಭ್ರಷ್ಟ ಅಧಿಕಾರಿಗಳು ಎಂಬುದಕ್ಕೆ ಎಂಬುದು ಸತ್ಯ.
ನಾಮತ್ಗಳು ನೀವು. ನಿಮ್ಗೆ ಸ್ವಲ್ಪ ಆದ್ರೂ ನಾಲಿಗೆಯಲ್ಲಿ ಕೈಯಲ್ಲಿ ಹಿಡಿತಾ ಇದ್ರೆ ನೀವು ಬರೀದಿಲ್ಲ ಅದನ್ನು. ನಿಮ್ಮ ದೇವಸ್ಥಾನ ಹೋಗಿದೆ ಬಂಧುಗಳೇ.
ಭ್ರಷ್ಟ ಅಧಿಕಾರಿಗಳಿಂದ ಆ ಕುಟುಂಬಕ್ಕೆ ಇಲ್ಲಿಯವರೆಗೆ ನ್ಯಾಯ ಸಿಕ್ಕಿಲ್ಲ.
ನೀವು ಏನೋ ಪಾಪ ತಿಳಿಯದೆ ಬರೀತಿದ್ರೆ ನಿನ್ನ ನಿಮ್ಮನ್ನ ಯಾರೋ ಭರಿಸ್ತಾ ಇದ್ದಾರೆ. ನಾವು ಕೂಡ ಇದನ್ನೇ ಮಾಡಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಯಾರೋ ಒಬ್ಬ ಹಿಂದೂ ಲೀಡರ್ ಹೇಳಿದಂತ ಹೇಳಿ ಏನೇನೋ ಮಾಡ್ಕೊಂಡಿದ್ದೇವೆ. ಅಧಿಕಾರ ಬಂದ ಮೇಲೆ ನನ್ನಂತ ಹಿಂದೂಗಳ ಅಗತ್ಯ ಇಲ್ಲ ಈ ಸಂಘ ಸಂಸ್ಥೆಗಳಿಗೆ. ಇವತ್ತು ನಿಮ್ಮನ್ನು ಕೂಡ ಇದೇ ರೀತಿ ಬಲಿಪಶು ಮಾಡ್ತಾರೆ. ದಾಖಲೆ ತೆಗೆದು ನೋಡಿ, ಮಾತಾಡುವುದಲ್ಲ, ಫೇಸ್ಬುಕ್ ಅಲ್ಲಿ ಬರೆಯುವುದಲ್ಲ, ದಾಖಲೆ ನೋಡಿ. ದೊಡ್ಡ ಒಂದು ಅಲ್ಲಿ ಹತ್ತು ರೂಪಾಯಿದ್ದು ಕೇಸರಿ ಸಾಲು ಸಿಗ್ತದೆ. ಆ ಕಾಲ್ ಕೆಜಿ ಕುಂಕುಮದ್ದು ನಾಮ ಹಾಕುದು, ಪಂಗನಾಮ. ಇದಲ್ಲ ಹಿಂದುತ್ವ. ಮಂಜುನಾಥ ಯಾರ ಕೈಯಲ್ಲಿದೆ ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಹೇಗೆ ಹೇಳ್ತೀರಿ ನೀವು ಹಿಂದೂ ದೇವಸ್ಥಾನ ಅಂತ? ಅದನ್ನು ಫಸ್ಟ್ಗೆ ಅದನ್ನು ಹಿಂದೂ ದೇವಸ್ಥಾನ ಅಂತ ಹೇಳಿ ಡಿಕ್ಲೇರ್ ಮಾಡಿಸಿ, ಮಾಡಿ ಮುಜರಾಯಿ ಇಲಾಖೆಗೆ ಕೇಸ್ ಮಾಡಿ, ಡಿಸಿಗೆ ಬರೀರಿ, ಧರ್ಮಸ್ಥಳದ ಮಂಜುನಾಥ ನಮ್ಮದು.
ಧರ್ಮಸ್ಥಳದ ಮಂಜುನಾಥ ಹಿಂದೂ ದೇವರು ಮಾಡಿ, ಹಿಂದೂ ದೇವರ ಜಾಗ ಹಿಂದೂಗಳ ಪರವಾಗಿ ಮುಜರಾಯಿ ಇಲಾಖೆಗೆ ಪರವಾಗಿ ಬಂದ ಮೇಲೆ ಮತ್ತೆ ಮಾತಾಡಿ ನೀವು, ಅದು ನಮ್ಮ ದೇವಸ್ಥಾನ ಅಂತ ಹೇಳಿ. ಇವತ್ತು ಸಮೀರ್ ಮಾತಾಡಿದ ತಕ್ಷಣ ಹಿಂದೂ ಮುಸ್ಲಿಂ, ಸಮೀ ಸಮೀರ್ ಎಂ ಡಿ ಅನ್ನುವಂತ ಒಬ್ಬ ಅಲ್ಪಸಂಖ್ಯಾತ. ಈಗ ಧರ್ಮಸ್ಥಳದಲ್ಲಿ ದೇವಸ್ಥಾನ ನಡೆಸುವವ ಯಾರು? ಅಲ್ಪಸಂಖ್ಯಾತ ಅಲ್ವಾ? ಇದ್ಯಾಕೆ ನಿಮ್ಗೆ ಗೊತ್ತಾಗ್ಲಿಲ್ಲ ಇಲ್ಲಿ ತನಕ? ರೆಕಾರ್ಡ್ ಕೂಡ ಅಲ್ಪಸಂಖ್ಯಾತನ ಹೆಸರಿಗೆ ಬಂದಿದೆ ಅಲ್ವಾ? ಹ ಮೊಸರಲ್ಲಿ ಕಲ್ಲು ಹುಡುಕುವಂತ ಪಾಪಿಗಳು, ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟುವ ನೋಡುವಂತ ನಾಚಿಕೆ ಕೆಟ್ಟ ಮಾನ ಕೆಟ್ಟ ಹಿಂದೂಗಳು ನೀವು. ಸತ್ಯ ಹೇಳಿದ್ರೆ ಸತ್ಯ ಹೋದಂತ ಈ ಸಮಾಜದಲ್ಲಿ, ಅನ್ಯಾಯ ಮಾಡಿದ ಅನ್ನ ತಿಂದಂತ ಈ ಸಮಾಜದಲ್ಲಿ ಜನಸಾಮಾನ್ಯರನ್ನು ಸಾಮಾನ್ಯರನ್ನು ಮೂರ್ಖರನ್ನಾಗಿಸಿ ನೀವ್ ಏನೇ ಅಂತ ತಿಳ್ಕೊಂಡಿದ್ರಿ. ಎಲ್ಲ ಮೂರ್ಖರಿಲ್ಲ ನಿಮ್ಮಾಗೆ, ನಿಮ್ಮಾಗೆ ಮೂರ್ಖರಿಲ್ಲ. ಯಾರಾದ್ರೂ ಭಿಕ್ಷೆ ಕೊಡ್ತಾನೆ ಅಂತ ಹೇಳಿ ಏನೋ ಬರೆಯುವುದಲ್ಲ. ಫಸ್ಟ್ಗೆ ತಿಳ್ಕೊಳ್ಳಿ ಹಿಂದೂ ದೇವಸ್ಥಾನ ಯಾವುದು, ಯಾರ ಕೈಯಲ್ಲಿದೆ ಅಂತೇಳಿ. ಮೊನ್ನೊಬ್ಬ ಹೇಳ್ತಾ ಇದ್ದ, ಹಿಂದೂ ಅಂದ್ರೆ ಜೈನರು ಹಿಂದೂಗಳಂತೆ, ಶೈವರು ಹಿಂದೂಗಳಂತೆ, ವೈಷ್ಣವರು ಹಿಂದೂಗಳಂತೆ. ಆಯ್ತಪ್ಪ, ಒಪ್ಪಿಕೊಂಡಿದ್ದೇವೆ ನಾವು, ಒಪ್ಪಿಕೊಂಡಿದ್ದೇವೆ ಅಲ್ಲ. ಒಪ್ಪಿಕೊಂಡ ಮೇಲೆ ಹಿಂದೂ ದೇವಸ್ಥಾನವನ್ನು ಒಬ್ಬ ಜೈನನ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಕಾರಣ ಏನು? ಅದು ಕೊಡಿ, ಆ ಕಾರಣ ಕೊಡಿ ನಮ್ಗೆ. ಯಾಕೆ ಮಾಡ್ಕೊಂಡ? ಮೂರು ಧರ್ಮ ಒಂದೇ ಅಲ್ವಾ? ಮೂರು ಜಾತಿ ಒಂದೇ ಅಲ್ವಾ? ಒಂದೇ ಅಲ್ವಾ? ಯಾಕೆ ಮಾಡ್ಕೊಂಡದ್ದು ಕೇಳಿ ಕೇಳಿ. ಹಿಂದೂ ಸಮಾಜದ ನನ್ನ ಬಂಧುಗಳೇ ಅಂತ ಹೇಳೋದು ನಾನು, ನತಮಸ್ತಕರಾಗಬೇಡಿ. ಹಿಂದೂ ಅಂದ್ರೆ ಏನು? ಗರ್ವದಿಂದ ಗರ್ಜಿಸು, ನಾನು ಹಿಂದೂ. ಯಾರು ಹೇಳಿಕೊಟ್ರೆ ಹಿಂದೂ ಅಂತ ಹೇಳ್ಬೇಡ, ಹೇಳ್ಬೇಡ. ನಿನ್ನ ಹಿಂದೂತನವನ್ನು ತೋರ್ಸು, ನೀನು ಮಾಡಿ ತೋರ್ಸು. ನೀನು ನಾನು ಮಾಡ್ತೇನೆ, ಕೆಚ್ಚೆದೆಯಿಂದ ಮಾಡ್ತೇನೆ. ನನ್ನ ರಕ್ತ ಹಿಂದೂ, ನನ್ನ ಅಪ್ಪ ಹಿಂದೂ, ನನ್ನ ಅಮ್ಮ ಹಿಂದೂ. ಗೊತ್ತಾಯ್ತಲ್ವಾ? ಯಾರೋ ಹೇಳ್ತಾರೆ ದುಡ್ಡು ಕೊಡ್ತಾರೆ ಅಂತ ಹೇಳಿ ಹಿಂದೂ ದೇವಸ್ಥಾನಕ್ಕೆ ಅಪಚಾರ, ಹಿಂದೂ ದೇವಸ್ಥಾನ ಅಪಚಾರ. ಹಾ, ನಿಮ್ಗೆ ನಾಯಿಗಳಿಗೆ ಬಿಸ್ಕಿಟ್ ಬಿಸಾಡಿದ್ರೆ ಏನ್ ಬೇಕಾದ್ರೆ ಬರೀತೀರಾ? ಬರೀರಿ. ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಾವು ಕೇಳುವಂತದ್ದು. ನೋವು ಮಾಡಬೇಡಿ. ಸೌಜನ್ಯ ಅನ್ನುವಂಥದ್ದು ಎಲ್ಲರ ಇವತ್ತು ಯಾರ್ಯಾರು ಬರೀತಿದ್ದೀರಲ್ಲ, ನಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಕೂಡ ಸೌಜನ್ಯಳ ತರವೇ ಸೌಜನ್ಯಳ ತರವೇ ಐದಾರು ಮಂದಿ ಸೇರಿ ಕೈಕಾಲು ಕಟ್ಟಿ ರೇಪ್ ಮಾಡಿ ಎದೆ ಭಾಗದಲ್ಲಿ ಕಚ್ಚಿ ಮರ್ಮಾಂಗಕ್ಕೆ ಮಣ್ಣು ಹಾಕಿ ಗುದ್ದಿ ಛಿದ್ರ ಮಾಡಿ ಬಿಸಾಡಿದ್ರು. ಆಗ್ಲೂ ಕೂಡ ಇದೇ ಸೌಜನ್ಯ ಪರ ಹೋರಾಟಗಾರರು ಇದಕ್ಕೆ ಹೋರಾಟ ಮಾಡುವವರು. ಇದು ನೆನಪಿರ್ಲಿ ನಿಮ್ಗೆ.
ಇದು ನೆನಪಿರ್ಲಿ, ಈ ನೋವು ಆಗುದಿಲ್ವಾ? ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಇದೇ ರೀತಿ ಮರ್ಮಾಂಗವನ್ನು ಚಿತ್ರ ಮಾಡಿ ಗುದ್ದಿ ಮಣ್ಣಾಕಿ ಆರಾರು ಇಂಚಿ ಕಲ್ಲಲ್ಲಿ ಜಜ್ಜಿ ಸಾಕ್ಷಿನಾಶ ಮಾಡಿದ್ದಾರಲ್ವಾ? ನೋವಾಗುದಿಲ್ವಾ? ಇದೇ ರೀತಿ ನಿಮ್ಮ ತಾಯಿಯನ್ನು ಮಾಡಿದ್ರೆ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮಾಡಿದ್ರೆ ಏನಾಗ್ಬೋದು ನಿಮ್ಗೆ? ಏನಾಗ್ಬೋದು? ಜಾತಿ ಜಾತಿಯನ್ನು ಹೊಡಿತೀರಿ, ಬಂಟ ಸಮುದಾಯಕ್ಕೆ ಬಂಟ ಸಮುದಾಯವನ್ನು ವಿರೋಧ ಕಟ್ಟಿಸ್ತೀರಿ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ರೋಮ ಕಿತ್ತುಕೊಳ್ಳಿಕ್ಕೆ ಆಗುದಿಲ್ಲ, ಒಂದು ರೋಮ, ಒಂದು ಕೂದಲು ಕಿತ್ಕೊಳ್ಳಿಕ್ಕೆ ಆಗುದಿಲ್ಲ ನಿಮ್ಗೆ. ನಮ್ಮ ಜೊತೆ ಇರುವಂತದ್ದು ಅಣ್ಣಪ್ಪ ಮಂಜುನಾಥ ದೇವರ ಶಕ್ತಿಯ, ಸತ್ಯದ, ಧರ್ಮದ, ನ್ಯಾಯದ ಶಕ್ತಿ ಇರುವಂತದ್ದು. ಹೋರಾಟ ಮಾಡುವವರ ಮೇಲೆ ಇವತ್ತು ನಿನ್ನೆಯಿಂದಲ್ಲ, ಇದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಂತದ್ದು. ಒಂದು ಕೊಲೆ ಹಿಂದೆ ಹತ್ತು ಹದಿನೈದು ಮರ್ಡರ್ಗಳಾಗಿದ್ದಾವೆ. ಯಾಕೆ ಈ ಸರ್ಕಾರಕ್ಕೆ ಕಾಣ್ಲಿಲ್ಲ? ಯಾವ ಮಾಧ್ಯಮ ಮಾಧ್ಯಮದವರಿಗೆ ಕಾಣ್ಲಿಲ್ಲ ಯಾಕೆ? ಯಾಕೆ? ಅರೇ, ನೀವೆಲ್ಲ ದೊಡ್ಡ ದೊಡ್ಡ ಮಾಧ್ಯಮದವರು ಆ ಸಮೀರ್ ಎಂ ಡಿಯ ಪಾದದ ಧೂಳಾಗ್ಬೇಕು ನೀವೆಲ್ಲ. ಒಂದು ಯುವಕ ಒಂದೇ ಒಂದು ವಿಡಿಯೋದಲ್ಲಿ ದೂತ ಅನ್ನುವಂತ ಒಂದು ಯೂಟ್ಯೂಬ್ ಅಲ್ಲಿ ಒಂದೂವರೆ ಕೋಟಿ, ಆ ಅದರಲ್ಲೊಂದು ಎಪ್ಪತ್ತೈದು ಸಾವಿರ ಕಮೆಂಟ್ಸ್ಗಳು, ಆರೂವರೆ ಲಕ್ಷಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಗಳು, ಎಷ್ಟೋ ಲಕ್ಷ ಲೈಕ್ಗಳು. ಒಂದ್ಸಲ ಅದನ್ನು ತೆರೆದು ನೋಡಿ. ಈ ಮೀಡಿಯಾಗಳ ಹಣೆ ಬರ ದೊಡ್ಡ ದೊಡ್ಡ ಏನೋ ಸ್ಯಾಟಲೈಟ್ ಚಾನೆಲ್ಗಳಂತ ಹೇಳ್ತಾರಲ್ಲ, ಏನಾಗಿದೆ ಓದ್ಬೇಕದನ್ನು. ನಿಮ್ಮ ನಿಮ್ಮ ಯೋಗ್ಯತೆಗೆ ಅದನ್ನು ಓದ್ಲಿಕ್ಕೂ ಸಾಧ್ಯ ಇಲ್ಲ. ಈಗ ಈ ಸ್ಯಾಟಲೈಟ್ ಚಾನೆಲ್ ಅನ್ನುವಂತ ಪಾಪಿಗಳಿದ್ದಾರೆ, ಅವ್ರಿಗೆ ಓದ್ಲಿಕ್ಕೂ ಸಾಧ್ಯ ಇಲ್ಲ ಅದನ್ನು. ಅಷ್ಟು ಕಮೆಂಟ್ ಇದೆ. ಆ ಆ ಕಮೆಂಟಿನಷ್ಟು ಜನ ಇವರ ಟಿವಿಯನ್ನು ನೋಡುದಿಲ್ಲ. ಕಮೆಂಟ್ ಹಾಕಿದವರ ಒಂದು ವಿಡಿಯೋವನ್ನು, ಅದು ಕೂಡ ನೋಡಿ ಕನ್ನಡದ ಒಂದು ಚಾನಲ್ ಇದು ಯೂಟ್ಯೂಬ್ ಅದು. ಒಂದು ವೇಳೆ ಮೂರ್ ನಾಲ್ಕು ಭಾಷೆಯಲ್ಲಿ ಮಾಡ್ತಿದ್ರೆ ನನ್ನ ಲೆಕ್ಕದಲ್ಲಿ ಮೊನ್ನೆ ಕುಂಭಮೇಳಕ್ಕೆ ಹೋದಾಗೆ ಏನು ಧರ್ಮದ ಬೆಳವಣಿಗೆ ನೋಡಿ, ಅರವತ್ತೈದು ಕೋಟಿ ಜನ ಹೋಗಿದ್ದಾರೆ ಕುಂಭಮೇಳಕ್ಕೆ. ಜನಗಳ ಹತ್ರ ಧರ್ಮದ ಜಾಗೃತಿ ಎಷ್ಟು ಮೂಡಿದೆ ನೋಡಿ. ಈ ದೇಶದಲ್ಲಿ ಮೊನ್ನೆ ಮೊನ್ನೆ ಎಂ ಪಿ ಎಲೆಕ್ಷನ್ ಆಯ್ತು, ಐವತ್ತೇಳು ಕೋಟಿ ಜನ ಮತದಾನ ಮಾಡಿರುವಂತದ್ದು. ಕುಂಭಮೇಳಕ್ಕೆ ಹೋದವರ ಸಂಖ್ಯೆ ಎಷ್ಟು? ಅರವತ್ತೈದು ಕೋಟಿ. ಜನರಲ್ಲಿ ಭಕ್ತಿ ಜಾಗೃತಿ ಆಗಿದೆ. ಆ ಭಕ್ತಿಯನ್ನು ಯಾವ ರೀತಿಯ ಕೊಂಡೊಯ್ಬೇಕು, ಹೇಗೆ ಕೊಂಡೊಯ್ಬೇಕು, ನಮ್ಮ ಧರ್ಮದ ಆಚರಣೆ ಹೇಗೆ ಇರಬೇಕು, ನಾವು ಯಾವ ರೀತಿಯಲ್ಲಿ ಧರ್ಮದಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದಿಲ್ಲ. ಇಲ್ಲ, ಪಕ್ಕದ ಮನೆ ಇವತ್ತು ಕುಂಭಮೇಳಕ್ಕೆ ಹೋದ ಅಂತ ಹೇಳಿದ್ರೆ ನಾನು ಹೋಗುದು, ಯಾಕಂತ ಹೇಳಿದ್ರೆ ಅವನು ಹೋಗಿದ್ದಾನಲ್ಲ, ಹೊಟ್ಟೆ ಕಿಚ್ಚು, ಅದಕ್ಕೆ ಫಲಿತಾಂಶ ಇಲ್ಲ ಸ್ವಾಮಿ. ಅದೇ ರೀತಿ ಇವತ್ತು ನಾನು ಮಾಧ್ಯಮದವರಿಗೆ ಹೇಳುದು, ಇನ್ನೂ ಕೂಡ ನಿಮ್ಗೆ ಅವಕಾಶಗಳಿದ್ದಾವೆ, ನಿಮ್ಮ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳಿ. ಇವತ್ತು ಮಾಧ್ಯಮದ ದೊಡ್ಡ ದೊಡ್ಡ ಎಂ ಡಿಗಳು ಅವರು ಇವರು ಇದ್ದೀರಲ್ಲ, ಡೀಲ್ ಮಾಡ್ಕೊಂಡು ಕೂತಿದ್ದೀರಲ್ಲ, ನಿಮ್ಮಲ್ಲಿ ಕೆಲಸ ಮಾಡುವಂತ ಸಾಮಾನ್ಯ ಕ್ಯಾಮರಾ ಹಿಡಿಯೋರು, ಮಾತಾಡಿಸುವವರು ಇವರಿಗೆಲ್ಲ ನಾಚಿಕೆ ಆಗ್ತಾ ಇದೆ ಇವತ್ತು ಮಾಧ್ಯಮದಲ್ಲಿ ಕೆಲಸ ಮಾಡ್ಲಿಕ್ಕೆ. ನೀವು ಮಾಡ್ಕೊಂಡ ಡೀಲ್ಗಳಿಂದಾಗಿ ಪೇಮೆಂಟ್ ಗಿರಾಕಿಗಳಾಗ್ಬೇಡಿ ಮಾಧ್ಯಮದವರು. ಪೇಮೆಂಟ್ ಗಿರಾಕಿ ನಾವ್ ಹೇಳ್ತೇವೆ ಯಾವತ್ತು. ಆ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಒಂದು ಅಂಗ ಪತ್ರಿಕಾ ರಂಗ ಅಂತ ಹೇಳಿ. ಏನ್ ಮಾಡ್ತಿದ್ದೀರಿ ನೀವು? ಎಲ್ಲಿಯಾದ್ರೂ ಉಂಟಾ ಸತ್ಯ ಬರೀತೀರ ನೀವು?
ಕೇಸ್ ಆಗ್ತದೆ ಭಯ, ಕೇಸ್ ಆಗ್ತದೆ ಅಂತ ಭಯ.
ಆ ಅರೇ, ಜರ್ನಲಿಸಂ ಅಂತ ಹೇಳಿದ್ರೆ ಯಾವುದಕ್ಕೂ ಸಿದ್ಧ ಆಗ್ಬೇಕು ಅವನು. ಯುದ್ಧ ನಡೀತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಫೋಟೋ ಹೊಡೆದು ಕಳಿಸ್ಬೇಕು ಅವನು. ಆ ಇಲ್ಲಿ ಫೋಟೋ ಹೊಡೆದು ಬಿಡಿ, ಧರ್ಮಸ್ಥಳ ಅಂತ ಹೇಳಿದ ತಕ್ಷಣ ಹುಚ್ಚ ಹೋಯ್ತ್ಕೋತಾರೆ. ಆ ಕೋಟೆ ಡೀಲ್ ಮಾಡ್ಕೋತಾರೆ. ಯಾರು ಇದನ್ನೆಲ್ಲ ಮಾಡೋದು? ಯಾರು? ಸೌಜನ್ಯನನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ ಅಂತ ಹೇಳಿ ಒಬ್ಬ ನಿರಪರಾಧಿ ಸಂತೋಷ್ ರಾವ್ನನ್ನು ಜೈಲಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ರಲ್ಲ, ಎರಡೆರಡು ಸಲ ನಿರಪರಾಧಿಯಾಗಿ ಹೊರಗೆ ಬಂದ. ಇದನ್ನೆಲ್ಲ ಅವನು ಮಾಡಿಸೋದಾ?
ಹೋಟೆಲಲ್ಲಿ ಕೆಲಸ, ಹೋಟೆಲಲ್ಲಿ ಕೆಲಸ.
ಸಂತೋಷ್ ರಾವ್ ಮಾಡಿಸೋದಾ? ಹ ನನ್ನ ಮೇಲೆ ಅರವತ್ತೈದು ಕೋಟಿ ಡಿಫಾಮೇಶನ್ ಹಾಕಿದಾರಲ್ಲ, ಇದ್ರ ಹಿಂದ್ಗಡೆ ಇರುವಂತ ಶಕ್ತಿ ಯಾರು? ಅತ್ಯಾಚಾರಿಗಳು ಯಾರು ಹಾಗಾದ್ರೆ? ಯಾರು ಅತ್ಯಾಚಾರಿಗಳು? ಯಾರು ಸ್ವಾಮಿ ಅತ್ಯಾಚಾರಿಗಳು? ಬೆಳಗಾವಿನಲ್ಲಿ ಕೇಸು, ಧಾರವಾಡದಲ್ಲಿ ಕೇಸು, ಸವದತ್ತಿಯಲ್ಲಿ ಕೇಸು, ಹಾಸನದಲ್ಲಿ ಕೇಸು, ತುಮಕೂರಲ್ಲಿ ಶಿರಾದಲ್ಲಿ ಕೇಸು, ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರಲ್ಲಿ ಕೇಸು, ಹೈಕೋರ್ಟ್ ಅಲ್ಲಿ ಕೇಸು. ಯಾರು ಇದು ನಿರಪರಾಧಿ ಸಂತೋಷ್ ರಾವ್ ಮಾಡಿಸ್ತಾ ಇರೋದು ಇದನ್ನೆಲ್ಲ?
ಏನಂತ ಏನಂತ ಕೇಸ್?
ಆ ಕೇಸ್ ಹಾಕ್ತಾ ಇದ್ದಾರಲ್ಲ, ಧರ್ಮ ನಿಂದಕ, ಅತ್ಯಾಚಾರಿಗಳ ಹೆಸರನ್ನು ಹೇಳ್ತೇವಂತೆ ನಾವು, ಹೆಸರು ಹೇಳ್ಬಾರ್ದು. ನಾನು ಹೇಳುವಂತದ್ದು, ಆ, ಮಾನ್ಯ ಸೋಮನಾಥ ನಾಯಕರು ಒಂದು ಪುಸ್ತಕ ಮಾಡಿದ್ದಾರೆ. ಆ ಪುಸ್ತಕವನ್ನು ಈಗ ಇಟ್ಕೊಂಡು ಹೋದ್ರೆ, ಯಾವ ಸರ್ಕಾರಿ ಇಲಾಖೆಗಳಲ್ಲಿ ಕೂಡ ಇಟ್ಕೊಂಡು ಹೋದ್ರೆ ಎಲ್ಲಾ ಸರ್ಕಾರಿ ದಾಖಲೆಗಳಂತ ಪ್ರೂವ್ ಮಾಡುವಂತ ದಾಖಲೆಗಳು, ಎಲ್ಲಾ ಫ್ರಾಡ್ ದಾಖಲೆಗಳು, ಎಲ್ಲಾ ಸಮಾಜವನ್ನು ದೋಚಿದ ದಾಖಲೆಗಳು, ಸಮಾಜವನ್ನು ಮಂಗ ಮಾಡಿದ ದಾಖಲೆಗಳು, ಸರ್ಕಾರವನ್ನು ಮಂಗ ಮಾಡಿದ ದಾಖಲೆಗಳು, ಕಾನೂನಿಗೆ ಮಂಗ ಮಾಡಿದಂತ ದಾಖಲೆಗಳು, ಎಲ್ಲಾ ದಾಖಲೆಗಳು ಫ್ರಾಡ್ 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 ಫ್ರಾಡ್. ಇದೇ ವಿಡಿಯೋ ಈಗ ನಾನು ಮಾತಾಡ್ತೇನೆ, ಇದರ ಕೆಳಗಡೆನೆ ಇದೆ ದಾಖಲೆ, ಡೌನ್ಲೋಡ್ ಮಾಡಿದ್ರೆ ಆಯ್ತು, ಅದರಲ್ಲೇ ಸಿಗ್ತದೆ ನಿಮಗೆ ಬೇಕಾದಷ್ಟು ದಾಖಲೆಗಳು. ನಾನು ಹೇಳುವಂತದ್ದು ಇಷ್ಟು ಇದ್ರೆ ಕೂಡ ನಾವೊಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ನಿಮ್ಮ ಹತ್ರ ಏನ್ ದಾಖಲೆ ಇದೆ, ನಿಮ್ಮ ಹತ್ರ ಏನ್ ದಾಖಲೆ ಇದೆ, ಏನ್ ದಾಖಲೆ ಇದೆ, ಏನ್ ದಾಖಲೆ ಇದೆ? ಅರೆ, ನಾನು ಈ ದೇಶದ ಈ ರಾಜ್ಯದ ಇಂಟೆಲಿಜೆನ್ಸ್ ಸತ್ತು ಕುಲಗೆಟ್ಟು ಹೋಗಿದೆ. ನಾನು ಈ ರಾಜ್ಯದ ಇಂಟೆಲಿಜೆನ್ಸ್ ಅನ್ನು ಟೀಕೆ ಮಾಡ್ತೇನೆ. ನೀವು ಸತ್ತಿದ್ದೀರಾ, ಏನ್ ಮಾಡ್ತಾ ಇದ್ದೀರಿ ನೀವು? ನೀವು ಬರೇ ಸಮೀರ್ ಎಂ ಡಿದ್ದು ಬರೇ ಒಂದು ವಿಡಿಯೋ ಫಾಲೋ ಮಾಡಿ, ಆ ವಿಡಿಯೋದ ಒಳಗಿನ ಲೈಕ್ ಅನ್ನು ಫಾಲೋ ಮಾಡಿ, ಅದರಲ್ಲಿ ಇರುವಂತ ಕಮೆಂಟ್ಗಳನ್ನು ಓದಿ ನೀವು, ನಿಮ್ಗೆ ಎಲ್ಲ ಚಿತ್ರಣ ಬೆಳಕಿಗೆ ಬರ್ತದೆ. ನಿಮ್ಗೆ ಯಾವುದು ಕಂಪ್ಲೇಂಟ್ ಬೇಡ, ಸುಮೋಟೋ ಕೇಸ್ ದಾಖಲು ಮಾಡಬಹುದು.